ಇವತ್ತು ಶುಕ್ರವಾರ, ಮಾರ್ಚ್ ಮೂವತ್ತು. ಕಳೆದ ಸೋಮವಾರ ಅಂದರೆ ಇಪ್ಪತ್ತೇಳನೇ ತಾರೀಕು ನಾನು Karnataka ದ ಪೊಲೀಸ್ ಮಹಾನಿರ್ದೇಶಕರಿಗೆ ಒಂದು ಅರ್ಜಿ ಕೊಡ್ತೀನಿ, ಒಂದು ಅಹವಾಲನ್ನು ಕೊಡ್ತೀನಿ. ಯಾಕೆಂದರೆ ಫೆಬ್ರವರಿ ಏಳನೇ ತಾರೀಕು ನನ್ನ ಮನೆಯ ಮೇಲೆ ಒಂದು ದಾಳಿ ಆಗಿರುತ್ತೆ. ಅಲ್ಲಿ ಕೆಲವು ಕಾನೂನು ಬಾಹಿರ ಅಂಶಗಳಿದ್ದವು ಅಂತ ಹೇಳಿ ನಾನು ಒಂದು ಅರ್ಜಿ ಕೊಡ್ತೀನಿ. ಯಾಕೆ ನಾನು ಕೊಡಲೇಬೇಕಾಗಿತ್ತು. ಅಲ್ಲಿ ವಿನಾಕಾರಣ ನಾನು ತೊಂದರೆ ಅನುಭವಿಸಿರೋದ್ರಿಂದ, ಉಪಟಳ ಅನುಭವಿಸಿರೋದ್ರಿಂದ ಅದನ್ನು ಸರಿಪಡಿಸಿ ಅಂತ ಹೇಳೋದಕ್ಕೋಸ್ಕರ ನಾನು ಕೊಡಬೇಕಾಗಿತ್ತು. ಆದರೆ ನಿನ್ನೆ ನೀವು ಗಮನಿಸಿರಬಹುದು, ಬಹಳಷ್ಟು, ಎಲ್ಲ ಅಂತ ಹೇಳೋದಿಲ್ಲ, ಕೆಲವು ಟಿ ವಿಗಳಲ್ಲಿ, ಕೆಲವು ಟ್ವೆಂಟಿ ಫೋರ್ ಸೆವೆನ್ಗಳಲ್ಲಿ, twenty four seven twenty four into ಸೆವೆನ್ಗಳಲ್ಲಿ ಅದ್ರ ಬಗ್ಗೆ ಬರುತ್ತೆ. ಏನು ಬರುತ್ತೆ ಅಂತ ಹೇಳಿದ್ರೆ, Agni Sreedhar ತೊಡೆ ತಟ್ಟೋದಕ್ಕೋಗಿ ಕೆಡ್ಡಾಗಿ ಬಿದ್ದರು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು ಆ ಕೊಟ್ಟ ಒಂದು ಅಹವಾಲಿನಲ್ಲಿ ಒಂದು ಅಂಶ ಹೇಳಿರ್ತೀನಿ ನಾನು. ನನಗೆ ಹಿಸ್ಟ್ರಿ ಇದೆ, ಚರಿತ್ರೆ ಇದೆ. ಕೊತ್ವಾಲ್ ರಾಮಚಂದ್ರ ಹತ್ಯೆ ಪ್ರಕ ಹತ್ಯೆಯ ಪ್ರಕರಣದಲ್ಲಿ ನಾನಿದ್ದೆ, ನನ್ನ ಹೆಸರಿತ್ತು, ಇನ್ವಾಲ್ವ್ಮೆಂಟ್ ಇತ್ತು ಅಂತ ಇವರು ಅದನ್ನೇ ಹೇಳ್ಕೊಳ್ತಾರೆ. ಅವರೇ ಹೇಳ್ಕೊಂಡಿರೋದ್ರಿಂದ it's almost like open declaration. ನಾನು ಹತ್ಯೆಯಲ್ಲಿದ್ದೆ, ಹತ್ಯೆಯ ಪ್ರಕರಣ ಹತ್ಯೆಗೆ ವ್ಯತ್ಯಾಸ ಗೊತ್ತಿಲ್ಲ. ಮತ್ತು ಅದೆಲ್ಲದಕ್ಕಿಂತ ದೊಡ್ಡದು ಅಂತ ಹೇಳಿದ್ರೆ, ಅದೆಲ್ಲಕ್ಕಿಂತ ಗಮನಿಸಬೇಕಾಗಿರೋ ಸಂಗತಿ ಅಂದರೆ, ನಾನು ಹದಿನೇಳು ಹದಿನೆಂಟು ವರ್ಷಗಳ ಹಿಂದೆಯೇ ನನ್ನ ದಾದಾಗಿರಿಯ ದಿನಗಳು ಪುಸ್ತಕದಲ್ಲಿ ಗ್ರಾಫಿಕ್ ಆಗಿ ಎಳೆ ಎಳೆಯಾಗಿ ಅದು ಹೇಗೆ ಜರುಗ್ತು, ಆ ಹತ್ಯೆ ಹೇಗೆ ನಡಿ ಹೇಗೆ ನಡೀತು, ಕಾರಣಗಳೇನು, ನಮ್ಮ ಮನಸ್ಥಿತಿಗಳೇನಿತ್ತು ನಾನು ಬರ್ದಿದ್ದೀನಿ. ಮತ್ತು ಸುಮಾರು ಹನ್ನೊಂದು ವರ್ಷಗಳ ಹಿಂದೆ ಒಂದು ಸಿನಿಮಾ ಮಾಡಿದೆ, ಅದನ್ನು ಆಧರಿಸಿ ನಾನು ಅದರಲ್ಲಿ ಇಲ್ಲಿರೋ ಎಲ್ಲ ಘಟನೆಗಳು ನೈಜ ಘಟನೆಗಳನ್ನು ಆಧರಿಸಿದಾವೆ ಅಂತ ಹೇಳಿದ್ದೆ ನಾನು, ಎಲ್ಲ ದೃಶ್ಯಗಳನ್ನ. ಆ ದಿನಗಳು ಅನ್ನೋ cinema it became cult film. ಮತ್ತು ನನ್ನ ಪುಸ್ತಕಕ್ಕೆ ಅವಾರ್ಡ್ ಬಂತು, ಸ್ಟೇಟ್ ಅವಾರ್ಡ್ ಬಂತು. ಸೊ ಈಗ ಅದನ್ನೂ ಹೇಳಿ, ಅವು ಆಗಮ ಆ ಸಿನಿಮಾ ಮತ್ತು ನನ್ನ ಕಥಾನಕ ಪುಸ್ತಕ ಮತ್ತು ಈಗ ನಾನು ಕೊಟ್ಟಿರೋ ಒಂದು ಅಹವಾಲಿನಲ್ಲಿ ಮೆನ್ಷನ್ ಮಾಡಿರೋ ಇದು, ಇದರೆಲ್ಲದರ ಮೂಲಕ ಕೊತ್ವಾಲ್ ಕೊಲೆಗೆ ಹತ್ಯೆಗೆ ಮರುಜೀವ ಆ ಪ್ರಕರಣಕ್ಕೆ ಮತ್ತೆ ಶ್ರೀಧರ್ ಅರೆಸ್ಟ್ ಆಗೋ ಸಾಧ್ಯತೆಗಳಿವೆ. ಏನು, ಯಾಕೆ ಇಂತಹ ಸುಳ್ಳುಗಳನ್ನ, ಹಸಿ ಸುಳ್ಳುಗಳನ್ನ ಹರಡ್ತಾ ಹೋಗ್ತೀರಿ ನೀವು? ಏನಾಗಿದೆ? ನೀವು ನ್ಯೂಸ್ ರೂಮ್ ಮಾಫಿಯಾ ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಿ. ನಿಮಗೆ ಒಂದು ತಿಳ್ಕೊಳ್ಳೋ ವ್ಯವಧಾನವೇ ಇಲ್ಲ. ಸುಳ್ಳು ಸತ್ಯ ಪರೀಕ್ಷಿಸೋ ಮಾ ಪರೀಕ್ಷಿಸೋ ಮನಸ್ಥಿತಿ ಕೂಡ ಇಲ್ಲ. ನಾನು ಅಷ್ಟು ಅವಿವೇಕಿನ, ನಿಮ್ಮ ಥರ ಬಾಲಿಶ ವ್ಯಕ್ತಿನ ನಾನು. ಆ ಸಿನಿಮಾ ತೆಗೆದಾಗ ಬರೆಯೋದಕ್ಕೆ ಶುರು ಮಾಡಿದಾಗಲೇ ನಾನು ಎಲ್ಲವನ್ನೂ ಕಾನೂನನ್ನು ಅಭ್ಯಾಸ ಮಾಡಿದ್ದೆ, ಕಾನೂನಿನ ತಜ್ಞರ ಜೊತೆ ಮಾತನಾಡಿದ್ದೆ. ಕಾನೂನಿನಲ್ಲಿ ಡಬಲ್ ಜಿಯೋಪಾರ್ಡಿ ಅನ್ನೋ ಒಂದು ಅಂಶ ಇದೆ. ಅದು ಕಾನ್ಸ್ಟಿಟ್ಯೂಷನ್ ಟ್ವೆಂಟಿ ಬಾರ್ ಟೂ ಅಲ್ಲಿ ನಮಗೆ ಕೊಡೋ ಒಂದು ಪ್ರೊಟೆಕ್ಷನ್ ಅದು. ಅದು ಏನು ಅಂದರೆ, ಒಬ್ಬನೇ ವ್ಯಕ್ತಿಯನ್ನು ಒಂದೇ ಅಪರಾಧ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಎರಡು ಬಾರಿ ವಿಚಾರಣೆ ನಡೆಸೋ ಅಧಿಕಾರ ಇಲ್ಲ, ಆ ಪ್ರಾವಿಷನ್ನೇ ಇಲ್ಲ.
ಅಕಸ್ಮಾತ್ ರೀಟ್ರಯಲ್ ರೀಟ್ರಯಲ್ ಪೊಲೀಸರಿಗೆ ಸೇರಿದ್ದಲ್ಲ, ಕೋರ್ಟ್ಗೆ. ರೀಟ್ರಯಲನ್ನು ಯಾವಾಗ ಹೇಳಬಹುದು ಅಂದರೆ ಆ ಪ್ರಕರಣ ಮುಗಿದ ತಕ್ಷಣವೇ, ಇತ್ಯರ್ಥ ಆದ ತಕ್ಷಣವೇ, ಅಲ್ಲಿ ನಮಗೆ ತೀರ್ಪು ಬಂದ ತಕ್ಷಣವೇ ಆ ಯಾರು ಸಂತ್ರಸ್ತರಿರ್ತಾರೋ ಅವರು ಇವರೆಲ್ಲರೂ ಇವ್ರನ್ನ ತಡೆ ಹಿಡಿದಿದ್ದಾರೆ, ಸಾಕ್ಷಿಗಳನ್ನು ಫೇರ್ ಟ್ರಯಲ್ ನಡೆಯೋಕ್ಕೆ ಬಿಟ್ಟಿಲ್ಲ, ಫೇರ್ ಟ್ರಯಲ್ ನಡೆದಿಲ್ಲ, ಸಾಕ್ಷಿಗಳಿಗೆ ಸಮನ್ಸ್ ಸರ್ವ್ ಮಾಡದ ಹಾಗೆ ಮಾಡಿದ್ದಾರೆ, ತಮ್ಮ ಪ್ರಭಾವವನ್ನು ಬಳಸಿದ್ದಾರೆ, ಹಣವನ್ನು ಬಳಸಿದ್ದಾರೆ ಅಂತ ಹೇಳಿ ಆಗ ಮಾತ್ರ ಮನವಿ ಸಲ್ಲಿಸಿದರೆ ಮತ್ತೆ ಅದು ಅಪರೂಪದ ಪ್ರಕರಣಗಳಲ್ಲಿ ಮತ್ತೆ ಟ್ರಯಲ್ ನಡೆಯುತ್ತೆ. ಆ ಯಾರನ್ನ ವಿಚಾರಣೆ ಮಾಡಿದ್ವೋ ಆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿ ಅಂತ. ಆದರೆ ಕೊತ್ವಾಲ್ ಪ್ರಕರಣದಲ್ಲಿ it was a totally totally fair trial. ಆ ಸಾಕ್ಷಿಗಳು ಹೇಳಿದ್ರೋ ಇಲ್ಲೋ ಬೇರೆ ವಿಷಯ, ಆದರೆ ಎಲ್ಲ ಸಾಕ್ಷಿಗಳು ನೂರ ಐವತ್ತಾರು ಸಾಕ್ಷಿಗಳು ಬಂದಿದ್ದರು. ಆ ಬಂದು ಎಲ್ಲರ ವಿಚಾರಣೆ ನಡೆದಿದೆ. ಈಗ ಅದನ್ನು ನಡೆಸಬಹುದು ಅಂದರೆ ಇಂಥ ಹಸಿ ಸುಳ್ಳನ್ನು ಯಾಕೆ ಹರಡ್ತೀರಿ ನೀವು? ಅಂದರೆ ನೀವು ನಂಬ್ಕೊಂಡಿದ್ದೀರಿ, ನೀವು ನಿಮಗೋಸ್ಕರ ನಂಬ್ಕೊಳ್ತೀರಿ. ನೀವು ನಿಜವಾಗ್ಲೂ ಪತ್ರಕರ್ತರಾಗಿದ್ದಿದ್ರೆ, ಮಾಧ್ಯಮದವರಾಗಿದ್ದರೆ ನನ್ನ ಪರ ಅಥವಾ ಪೊಲೀಸ್ ವಿರುದ್ಧ ಅಥವಾ ಪೊಲೀಸ್ ಪರ ನನ್ನ ವಿರುದ್ಧ ಬೇಕಾಗಿರಲಿಲ್ಲ. ನನ್ನ ಪ್ರಶ್ನೆ ಒಂದೇ ಇತ್ತು, ನನ್ನ ಹತ್ರ ಅಕ್ರಮ ಶಸ್ತ್ರಾಸ್ತ್ರಗಳಿವೆ ಅಂತ ಹೇಳಿ ನೀವು ಆರೋಪ ಮಾಡಿದ್ದೀರಿ. ನನ್ನ ಹತ್ರ ಇರೋದು ಕಾನೂನುಬದ್ಧ ಶಸ್ತ್ರಾಸ್ತ್ರಗಳು, ಅವಕ್ಕೆ ಲೈಸೆನ್ಸ್ ಇದೆ ಮತ್ತು ನನ್ನ ಹತ್ರ ಇರೋದಕ್ಕೆ ನಾನು ಪೊಲೀಸರಿಂದ ಪರವಾನಗಿ ಪಡೆದಿದ್ದೀನಿ, ಒಪ್ಪಿಗೆ ಪಡೆದಿದ್ದೀನಿ. ಅದನ್ನು ನಾನು ಸತ್ಯನಾ ಸುಳ್ಳ ಅದ್ರ ಬಗ್ಗೆ ಇವರು ಮಾತಾಡೋದೇ ಇಲ್ಲ. ಯಾಕೆ ಇವತ್ತು ಕಮಿಷನರ್ ಆಗಲಿ ಯಾರೇ ಆಗಲಿ ಪರಿಗಣಿಸೋದು ಅದನ್ನು. ನಾನು ಹೇಳಿರೋದು ಪೊಲೀಸಿಂದ ಈ ದೊಡ್ಡ ದೌರ್ಜನ್ಯ ಇದು ಏನೂ ಹೇಳಿಲ್ಲ, ನನಗೆ ಅವಕಾಶನೇ ಕೊಡಲಿಲ್ಲ. ನಿನ್ನ ಹತ್ರ ಇಟ್ಕೊಂಡಿರೋ ಈ ಶ ಇವರು ಯಾರೋ ಬಾಡಿಗಾರ್ಡ್ಸ್ಗಳು ಇದು ಇದ ಏನೋ ಕಾನೂನುಬದ್ಧ ಅಲ್ಲ ಅಂತ ಹೇಳಿದ್ರು. ಅಷ್ಟನ್ನು ನಾನು ಪ್ರಶ್ನೆ ಮಾಡಿದ್ದೀನಿ. ಆದರೆ ಇವ್ರು ಮಾಡ್ತಿರೋದೇನು? ಇವತ್ತು ಒಂದು ಸಂಗತಿಯನ್ನು ಹೇಳಲೇಬೇಕು. ನ್ಯೂಸ್ ರೂ ನ್ಯೂಸ್ ರೂಮ್ ಮಾಫಿಯಾ ಇಡೀ ವ್ಯವಸ್ಥೆಯನ್ನು ನಾಶ ಮಾಡ್ತಾ ಇದೆ, ಇಡೀ ಸಮಾಜದ ಆರೋಗ್ಯವನ್ನು ಕಂಗೆಡಿಸ್ತಾ ಇದೆ. ಇವರ ಸ್ವಾರ್ಥಕ್ಕೋಸ್ಕರ ತಣ್ಣನೆಯ ಕ್ರೂರಿಗಳಿವರು. ಯಾವ ಅಂಡರ್ವರ್ಲ್ಡ್ ಮಾಫಿಯಾ, ಪೊಲಿಟಿಕಲ್ ಮಾಫಿಯಾ ಯಾವುದೂ ಸಹ ಇವ್ರ ಹತ್ರ ಬರೋಕ್ಕಾಗೋದೇ ಇಲ್ಲ. ಇವ್ರು ಎಷ್ಟು ಸ್ವಾರ್ಥಿಗಳು ಅಂದರೆ ತಮ್ಮ ಮಕ್ಕಳನ್ನ ಸಿಂಗಾಪುರ್ನಲ್ಲೋ ಅಥವಾ ಇನ್ಯಾವುದೋ ಐಲ್ಯಾಂಡ್ನಲ್ಲೋ ಸ್ಥಾಪಿಸಬೇಕು, ಅವರ ಬದುಕನ್ನು ಹಸನುಗೊಳಿಸಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಮಕ್ಕಳನ್ನ ಬಾವಿಗೆ ದೂಡ್ತಿದ್ದಾರೆ. ಇವರು ರೇಪ್ಗಳನ್ನ ಎಂಜಾಯ್ ಮಾಡ್ತಾರೆ, ಮರ್ಡರ್ಗಳನ್ನ ಸೆಲೆಬ್ರೇಟ್ ಮಾಡ್ತಾರೆ. ಇವರಿಗೆ ಸಮಾಜದ ಸ್ವಾಸ್ಥ್ಯ ಮುಖ್ಯನೇ ಅಲ್ಲ, ರೈತರ ಸಮಸ್ಯೆ ಮುಖ್ಯ ಅಲ್ಲ, ನೀರಿಲ್ಲದಿರೋ ಮುಖ್ಯ ಅಲ್ಲ. ಅದನ್ನು ಸುಮ್ಮನೆ ಎಲ್ಲೋ ಒಂದು ನೆಪ ಮಾತ್ರ ತೋರಿಸ್ತಾರೆ. ಇವ್ರಿಗೆ ಬೇಕಾಗಿರೋದು ಸಮಾಜದಲ್ಲಿ ಸಂಘರ್ಷ ಉಂಟಾಗಬೇಕು, ಅಪರಾಧಗಳು ನಡೀತಾ ಇರಬೇಕು, ಜನಾಂಗಗಳ ಘರ್ಷಣೆ ಆಗ್ತಾ ಇರಬೇಕು, ಹಿಂದೂ ಮುಸ್ಲಿಂ ನಡಿಬೇಕು, Kannada ತಮಿಳ್ ನಡಿಬೇಕು. ಇವ್ರು ಮಾತ್ರ ಯಾವ ಬೇಕಾ ಯಾವ ತಮಿಳಿರಲಿ ತೆಲುಗುನವನಿರಲಿ ಅವರು ಹಣ ಪಡಿಬೋದು, ಏನು ಬೇಕಾದ್ರೂ ಮಾಡಬಹುದು. ಮತ್ತು ಮಹಾಭ್ರಷ್ಟರು. ನ್ಯೂಸ್ ರೂಮ್ ಮಾಫಿಯಾ ಬಗ್ಗೆ ಪ್ರತಿಯೊಬ್ಬರು ಎಚ್ಚೆತ್ಕೋಬೇಕು.
ಇಡೀ ಸಮಾಜದ ಸ್ವಾಸ್ಥ್ಯ ಎಲ್ಲ ದೇಶಗಳಲ್ಲೂ ಹಾಳು ಮಾಡಿದ್ರು ಈ news room mafia, twenty four into seven mafia. ಇವ್ರ ಜೊತೆ ಕೈ ಜೋಡಿಸೋ ಅಧಿಕಾರಿಗಳಿದಾರಲ್ಲ, ಅವರು ಬಾಂಬೆ ನೋಡಿ ಕಲಿಬೇಕು. ಅಲ್ಲಿ ದೊಡ್ಡ ದೊಡ್ಡ ಎನ್ಕೌಂಟರ್ ಸ್ಪೆಷಲಿಸ್ಟ್ಗಳು ಇವರಿಂದ ನಾಶ ಆಗ್ಬಿಟ್ರು. ಇವ್ರ ಜೊತೆ ಕೈ ಜೋಡಿಸಿದ್ರು, ಆಮೇಲೆ ಇವರಿಂದನೇ ನಾಶ ಆದರು. ಇವರು ಯೂಸ್ ಅಂಡ್ ಥ್ರೋ ಕ್ಯಾರೆಕ್ಟರ್ಗಳು, ಮಹಾಸ್ವಾರ್ಥಿಗಳು, ತಣ್ಣನೆಯ ಕ್ರೂರಿಗಳಿವರು. ಇವರು ಯಾವ ಎಗ್ಗೂ ಇಲ್ಲ ಇವರಿಗೆ. ಮತ್ತು ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ನಾವು ಪೊಲೀಸು ವ್ಯವಸ್ಥೆ ಎಲ್ಲದಕ್ಕೂ ಅನ್ಟಚಬಲ್ ಅಂತ. ಇವತ್ತು ಎಲ್ಲಾರನ್ನೂ ಹಿಡಿತೀರಿ ನೀವು, ನಿಮ್ಮ ಎ ಸಿ ಬಿ, ಲೋಕಾಯುಕ್ತ, ಪೊಲೀಸ್ನವರು. ಇವರು ಮಾಡ್ತಿದ್ದಾರಂತೆ ನಿಮ್ಗೆ ಗೊತ್ತಿಲ್ವಾ? ನಾನು ನಮ್ಮ ಇಡೀ ಪೊಲೀಸ್ ಇಲಾಖೆಯನ್ನು ಇವತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ಶಾಸನಸಭೆಯಲ್ಲಿ ಹೇಳ್ತಿದ್ದಾರೆ. ಯಾಕೆ ಎಲ್ಲೋ ಒಂದೊಂದು ಸಾರಿ ಮುದ್ಯಮ ಮುದ್ರಣ ಮಾಧ್ಯಮದ ಬಗ್ಗೆ ಇರ್ತಿತ್ತು, ಆದರೆ ಈ ಮಟ್ಟದಲ್ಲಿ ಇರ್ತಿರ್ಲಿಲ್ಲ. ಮತ್ತು ಮುದ್ರಣ ಮಾಧ್ಯಮದಲ್ಲಿ ಒಂದು ಜವಾಬ್ದಾರಿ ಇರ್ತಿತ್ತಲ್ಲಿ, ಒಂದು ಪ್ರಬುದ್ಧತೆ ಇರ್ತಿತ್ತು. ಇಲ್ಲಿ ಇವತ್ತು ಏನೂ ಇಲ್ಲ. ಇವ್ರಿಗೆ ಏನೂ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ, ಸಾಮಾಜಿಕ ಸ್ವಾಸ್ಥ್ಯ ಗೊತ್ತಿಲ್ಲ, ಸಾಹಿತ್ಯ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಇವರಿಗೆ. ಈ ಕ್ಷಣದಲ್ಲಿ ಏನು ಹಣ ಮಾಡಬಹುದು? ಮತ್ತು ಮುದ್ರಣ ಮಾಧ್ಯಮ ಯಾವತ್ತೂ ಅಧಿಕಾರಿಗಳನ್ನ ಒಂದು ದೂರದಲ್ಲಿ ಇಡ್ತಿತ್ತು. ಇವರು ಅಧಿಕಾರಿಗಳನ್ನ ತಮ್ಮ ಜೋಬ್ನಲ್ಲಿ ಇಟ್ಕೊಂಡಿದ್ದಾರೆ. ಆ ಅಧಿಕಾರಿಗಳಿಗೆ, ಇವ್ರ ಜೊತೆ ಒಡನಾಡೋ ರಾಜಕಾರಣಿಗಳಿಗೆ ಮತ್ತು ಅಂಡರ್ವರ್ಲ್ಡ್ನವ್ರಿಗೆ, ಅಂಡರ್ವರ್ಲ್ಡ್ ಮಾಫಿಯಾ ಕೂಡ ಇವರೇ ನಿಯಂತ್ರಿಸ್ತಿದ್ದಾರೆ. ಎಲ್ಲ ಕಸದ ಮಾಫಿಯಾ ಕೂಡ ಇವರೇ ನಿಯಂತ್ರಿಸ್ತಿದ್ದಾರೆ. ಇವ್ರು ಏನೇ ಒಂದು ಇದನ್ನ ಮಾಡಿದ್ರು, ಸಮಾಜ ಅದನ್ನು ತೋರಿಸಿದ್ರು, ಅಲ್ಲಿ ಏನು ದುಡ್ಡಿಗೆ ಇದಕ್ಕೆ ಹಿಂಸೆ ಮಾಡಿರ್ತಾರೆ, ಬಲಾತ್ಕಾರ ಮಾಡಿರ್ತಾರೆ. ಅದು ಸಿಗಲಿಲ್ಲ ಅಂದಾಗ ಮಾತ್ರ ಮಾಡ್ತಾ ಇದ್ದಾರೆ. ನ್ಯೂಸ್ ರೂಮ್ ಮಾಫಿಯಾ ಸಮಾಜ ಹಾಳು ಮಾಡ್ತಾ ಇದೆ. ಎಚ್ಚರವಾಗಿರಿ. ಯಂಗ್ಸ್ಟರ್ಸ್ಗೆ ನಾನು ಹೇಳೋದು ಒಂದೇನೆ, ನಿಮಗೆ ಗೊತ್ತಿದೆ, ನೀವು ತಿರುಗಿ ಬೀಳಿ. ನ್ಯೂಸ್ ರೂಮ್ ಮಾಫಿಯಾ ನೀವು ಬಗ್ಗ ಬಿಡಿದೆ, ಇನ್ನು ಯಾವ ಮಾಫಿಯಾನೂ ನೀವು ನಿಯಂತ್ರಿಸೋಕ್ಕಾಗೋದಿಲ್ಲ. ಯಾಕೆಂದ್ರೆ ಎಲ್ಲ ಮಾಫಿಯಾಗಳು ಇವ್ರ ಕಂಟ್ರೋಲ್ ಇದ್ದಾವೆ. ಎಲ್ಲ ಮಾಫಿಯಾಗೆ ಆಕ್ಸಿಜನ್ ಇವರು. News room mafia, news room mafia ಇದ್ರ ವಿರುದ್ಧ ದೊಡ್ಡ ಯುದ್ಧವನ್ನು ಇಡೀ ಸಮಾಜ ಸಾರಬೇಕಾಗಿದೆ. ಇದನ್ನು ನಾನು ಯಾವುದೇ ದ್ವೇಷ ಇಟ್ಕೊಂಡು ಹೇಳ್ತಿಲ್ಲ. ಮತ್ತು ಅಲ್ಲಿರೋ ಅನೇಕ ರಿಪೋರ್ಟರ್ಗಳು ನಿಜಕ್ಕೂ ಕಳಕಳಿಯಿರೋ ಹುಡುಗರುಗಳು, ಹುಡುಗಿಯರು ಬಹಳ ಕಳಕಳಿ ಇಟ್ಕೊಂಡು ಏನಾದರೂ ಮಾಡ್ಬೇಕು ಸಮಾಜದಲ್ಲಿ ಅಂತ ಬಂದಿದ್ದಾರೆ. ಆದರೆ ಆ ರೂಮ್ಗಳಿದೆಯಲ್ಲ, ಆ ನ್ಯೂಸ್ ರೂಮ್ ಮಾಫಿಯಾ ನಿಯಂತ್ರಿಸ್ತಿದಾರಲ್ಲ, ಮೇಲ್ಗಡೆ ಕೂತ್ಕೊಂಡಿರೋರು, ಆ ಎಡಿಟರ್ಗಳು ಮತ್ತು ಆ ಓನರ್ಗಳು, ಅವರ ಅಲ್ಲಿ ಏನು ನಡೀತಾ ಇದೆ ರೂಮ್ನಲ್ಲಿ ಗೊತ್ತಿಲ್ಲ. ಮುಂಬೈನಲ್ಲಿ ಬಹಳಷ್ಟು ಪತ್ರಕರ್ತರು ಆಘಾತಕ್ಕೊಳಗಾದರು. ಆದರೆ ಯಾರು ಆ ಇವರು ಆ ಚೀಫ್ಗಳು, ಆ ಚೀಫ್ಗಳು ಅಂತ ಇದ್ದಾರಲ್ಲ, ಅವ್ರು ಯಾರೂ ತೊಂದರೆ ಇದಾಗಲಿಲ್ಲ. ಆ ವರ್ಕರ್ ಇದಾದಾಗ, ರಿಪೋರ್ಟರ್ಗಳು ಇದಾದಾಗ ಜೋರಾಗಿ ಕೂಗ್ತಾರಷ್ಟೇ ಇವರು, ನೋಡಿ ಮಾಫಿಯಾ ಮೇಲೆ ಸಮಾಜ ಸ್ವಾಸ್ಥ್ಯ ಕಾಪಾಡ್ತಿದ್ದೀವಿ ಅಂತ. ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಿದ್ದಾರೆ ಇವರು. ಆರೋಗ್ಯಕರ ಸಮಾಜ, ಸಮಾಜದ ಬಗ್ಗೆ ಇವ್ರ ಕಾಳಜಿ ಇಲ್ಲ. ನಾನು ಎಲ್ಲರೂ ಅಂತ ಹೇಳೋದಿಲ್ಲ, ಕೆಲವರಿದ್ದಾರೆ ಸತ್ಯಕ್ಕೆ ಬೆಲೆ ಕೊಡೋರಿದ್ದಾರೆ, ಯಾವುದೇ ರೀತಿಯಲ್ಲೂ ವೈಭವೀಕರಿಸದೇವರು ಇದ್ದಾರೆ, ಆದರೆ ಬಹಳ ಕಡಿಮೆ. ಮತ್ತು ಕೆಲವೇ ಜನ ಸೇರಿಕೊಂಡು, ಕೆಲವೇ ಕೆಲವು ಜನ ಸೇರಿಕೊಂಡು ಈ ತಮ್ಮ ಸುತ್ತಲೂ ಇರೋ ಈ ನ್ಯೂಸ್ ರೂಮ್ ಮಾಫಿಯಾಗಳನ್ನ ಅವ್ರು ನಿಯಂತ್ರಿಸ್ತಿದ್ದಾರೆ. ಅವರು ನಿಜವಾದ ಚೀಫ್ಗಳು, ಡಾನ್ಗಳಾಗ್ಬಿಟ್ಟಿದ್ದಾರೆ. ನ್ಯೂಸ್ ರೂಮ್ ಮಾಫಿಯಾ ಡಾನ್ಗಳಿದಾರಲ್ಲ, ಅವ್ರ ಬಗ್ಗೆ ಎಚ್ಚರವಾಗಿರಿ. ನಾನು ಮತ್ತೆ ಮಾತನಾಡ್ತೀನಿ.